ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಅಲ್ವಾ, ಒಂದು ತಿಂಗಳ ಕಾರ್ಯದ ಪೂಜೆ ಹೇಗೆ ನಡೀತು, ಹೇಗೆಲ್ಲ ಪೂಜೆ ಮಾಡಿದ್ವಿ ಆ್ಯಂಡ್ ಆ ಟೈಮಲ್ಲಿ ನಮ್ಮ ಮನಸ್ಸಲ್ಲಿ ಆಗ್ತಿದ್ದಂತಹ ಗೊಂದಲಗಳೇನು, ಹಾಗೆ ಹೇಗೆ ನಾವು ಈ ಒಂದು ಸಿಚುವೇಶನ್ಸ್ ಎಲ್ಲ ಫೇಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಕೆಲವೊಬ್ಬರು ನಮ್ಮ ಲೈಫ್ ಸ್ಟೈಲ್ ಅಂದರೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಹಾಗೇ ನನಗೆ ತೀರಾ ಗೊತ್ತಿರೋರೇ ಆಗಿರ್ಬೋದು, ಲೈಕ್ ಈ ವಾಟ್ಸಪ್ ಕಾಂಟ್ಯಾಕ್ಟ್ಸೇ ಅಂತ ಇಟ್ಕೊಳ್ಳಿ, ಇಲ್ಲಿ ನಾನು ಪೋಸ್ಟ್ ಮಾಡುವಂತಹ ವೀಡಿಯೋಸ್ಗಳೆಲ್ಲ ನೋಡಿ ತುಂಬ ಅವರ ಒಂದು ಆಲೋಚನೆ ಪ್ರಕಾರ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಕ್ಲಾರಿಟಿ ಕೊಡ್ತೀನಿ ನಾನು. ಪುಟ್ಟ ವಿಡಿಯೋ ಆಗಿರ್ಬೋದು, ಬಟ್ ತಿಳ್ಕೊಳ್ಳೋ ವಿಷಯ ಆ್ಯಂಡ್ ನಾನು ಶೇರ್ ಮಾಡೋ ವಿಷಯ ತುಂಬ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ಇದು ಅತ್ತೆ ಒಂದು ದಿನದ ಅಂದರೆ ಒಂದು ದಿನಕ್ಕೆ ಕಮ್ಮಿ ಒಂದು ದಿನದ ಹಿಂದೆ, ಅಂದರೆ ಈಗ ಇಪ್ಪತ್ತ್ಮೂರನೇ ತಾರೀಕು ಅಲ್ವ ನಮ್ಮ ಅತ್ತೆ ತೀರೋಗಿದ್ದು, ಒಂದು ದಿನಕ್ಕೆ ಮುಂಚೆ ಅಂದರೆ ಇಪ್ಪತ್ತೆರಡನೇ ತಾರೀಕು ನಾವು ಪೂಜೆ ಮಾಡಿ ಮಾಡಿದಂತಹ ದಿನ ಇದು. ನಾನು ಆ ದಿನ ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಸುಮಾರು ಐದೂವರೆಗೆಲ್ಲ ಎದ್ದಿದ್ದೆ. ಆರು ಗಂಟೆ ಆರೂವರೆ ಒಳಗಡೆ ಪೂಜೆ ಮಾಡಬೇಕು. ಇಲ್ಲೆಲ್ಲ ಮುಗಿಸಿ ಮತ್ತು ನಾವು ಅಲ್ಲಿ ಕೂಡ ಹೋಗಬೇಕಾಗಿತ್ತು, ಊರಿಗೆ ಹೋಗಬೇಕಿತ್ತು. ಇನ್ನು ನಮ್ಮ ರಿಲೇಟಿವ್ಸ್ ಹಾಗೆ ನನ್ನ ಕೋ ಸಿಸ್ಟರ್ಸ್ ಎಲ್ಲರೂ ಆಲ್ರೆಡಿ ಒಂದಿನ ಮುಂಚೆನೇ ಹೋಗಿದ್ದರು. ಬಟ್ ನಾವು ಅದೇ ದಿನ ಹೋಗ್ತಾಯಿದ್ವಿ, ಯಾಕಂದರೆ ಮನೇಲಿ ನಾವು ಫೋಟೋ ಇರೋದ್ರಿಂದ ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ಹೋಗೋಣ ಅಂತ ಹೇಳಿ ಲಡ್ಡುಗೂ ಕೂಡ ಆ ದಿನ ರಜಾ ಹಾಕ್ಸಿದ್ವಿ. ಆ್ಯಂಡ್ ಈ ಒಂದು ವೀಡಿಯೋ ತುಂಬ ಲೇಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, but still it's okay. So ಬೆಳಗ್ಗೆ ಪೂಜೆ ತುಂಬ ಚೆನ್ನಾಗಾಯಿತು. ಅತ್ತೆಗೆ ನಾನು ಹೊಸ ಸ್ಯಾರಿ ಇಟ್ಟಿದ್ದೆ, ಹಾಗೆ ಅವ್ರ ತಾಳಿ, ಅರಿಶಿನ, ಕುಂಕುಮ ಆ್ಯಂಡ್ ಒಂದಿನ ಮುಂಚೆನೇ ಅತ್ತೆ ಫೋಟೋ ಕಂಪ್ಲೀಟಾಗಿ ಒರೆಸಿ ತುಂಬ ಚೆನ್ನಾಗಿ ನಾನು ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಅಮ್ಮ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ದೊಡ್ಡ ಕಾನ್ಫಿಡೆಂಟಿಂದ ಖುಷಿ ಖುಷಿಯಾಗಿಯೇ ಹೇಳಬೇಕು ಅಂದರೆ ಪೂಜೆ ಮಾಡಿದೆ. ಆ್ಯಂಡ್ ಮನೇಲಿ ಏನೂ ಆ ಥರ ಇಡಬಾರ್ದು, ಊಟ ಎಡೆ ಎಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅತ್ತೆಗೆ ಕಾಫಿ ಅಂದರೆ I mean tea ಅಂದರೆ ತುಂಬ ಇಷ್ಟ. ಸೊ ಏಲಕ್ಕಿ ಎಲ್ಲ ಹಾಕಿ ಸ್ಟ್ರಾಂಗಾಗಿ ಮಾಡಿ ಅತ್ತೆ ಹತ್ರ ಇಟ್ಬಿಟ್ಟು ಭಕ್ತಿಯಿಂದ ನಾನು, ರಾಜು, ಲಡ್ಡು ಪೂಜೆ ಮಾಡ್ತಾಯಿದ್ದೀವಿ. Because early morning ಆಗಿದ್ದರಿಂದ ಬುಡ್ಡು ಇನ್ನೂ ಎದ್ದಿರಲಿಲ್ಲ. ಸೊ ಹಾಗಾಗಿ ನಾವು ಮೂರು ಜನನೇ ಎದ್ದು ಪೂಜೆನ ಮುಗಿಸ್ತಾ ಇದ್ದೀವಿ. ಆ್ಯಂಡ್ ಕೆಲವೊಬ್ಬರು ಫೋಟೋ ತುಂಬ ದೊಡ್ಡದಾಯಿತು, ಮತ್ತು ಲಿವಿಂಗ್ ರೂಮಲ್ಲೇ ಅಂದರೆ ಹಾಲಲ್ಲೇ ನಾವು ಫೋಟೋ ಇಟ್ಟಿರೋದ್ರಿಂದ ತುಂಬ ಎದುರುಗಡೆ ಆ ರೀತಿ ಇಡಬಾರ್ದು, ಗೋಡೆಗೆ ಹಾಕಬೇಕು ಅಂತ ಹೇಳಿದ್ದಾರೆ. ಬಟ್ ಹೌದು, ಹಾಕಬೇಕು. ಆ್ಯಂಡ್ ನಾನು ನಿಮಗೆ ಆಲ್ರೆಡಿ ಶೇರ್ ಮಾಡಿರೋ ಹಾಗೆ ನಾವು ಮನೆ ಕೂಡ ಒಕೆಟ್ ಮಾಡೋದ್ರಿಂದ ನಾವಿನ್ನೂ ಏನು ಫಿಕ್ಸ್ ಮಾಡಿಲ್ಲ. ಅದಕ್ಕೆ ಮುಂದೆ ಇದ್ರ ಬಗ್ಗೆ ಎಲ್ಲ ನಾನು ಕ್ಲಾರಿಟಿ ನಿಮಗೆ ನೆಕ್ಸ್ಟ್ ಕಮಿಂಗ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸೊ ಪೂಜೆ ಆಗಿದ ತಕ್ಷಣ ಅಲ್ಲಿಂದ ನಮಸ್ಕಾರ ಮಾಡಿಕೊಂಡು ಬುಡ್ಡುನೂ ಎದ್ದಿದ ತಕ್ಷಣ ಅವನಿಗೂ ಸ್ನಾನ ಮಾಡಿ ಫುಲ್ ಪ್ಯಾಕ್ ಮಾಡಿಕೊಂಡು ಎಂಟುವರೆಗೆಲ್ಲ ನಾವು ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆನ್ the way ಹೋಗಬೇಕಾದ್ರೇ ಪೂಜೆಗೆಲ್ಲ ಏನು ಬೇಕು ಕಂಪ್ಲೀಟಾಗಿ ಎಡೆ ಎಲ್ಲ ಹಾಕಬೇಕು. ಹಾಗೆ ನಾವು ಅತ್ತೆದು ಫೇಸ್ನ ಕಲ್ಲಲ್ಲಿ ಪ್ರಿಂಟ್ ಮಾಡಿ ಒಂದಿನ ಕಮ್ಮಿ ಒಂದಿನದಲ್ಲಿ ಒಂದು ತಿಂಗಳಲ್ಲಿ ಒಂದಿನ ಕಮ್ಮಿ ಕಲ್ಲಿನ ಸ್ಥಾಪನೆ ಕೂಡ ಮಾಡ್ತಾರೆ. ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಬಟ್ ನಾವು ಒಂದು ತಿಂಗಳ ಪೂಜೆನ ಇದೇ ರೀತಿಯೇ ಮಾಡೋದು. ಅವ್ರಿಗೇನು ಇಷ್ಟ ಆಗುತ್ತೆ ಆ್ಯಂಡ್ ನಮ್ಮ ಅತ್ತೆ ಅಂತೂ ತುಂಬಾ ಫುಡ್ಡಿ ನಂತರನೇ. ಸೊ ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನ ಎಲ್ಲನೂ ತೊಗೊಂಡು ಹೋಗೋಷ್ಟೊತ್ತಿಗೆ ನನ್ನ ಕೋ ಸಿಸ್ಟರ್ ಮನೇಲೂ ಕೂಡ ಈ ರೀತಿ ಅತ್ತೆ ಫೋಟೋ ಇಟ್ಟು ಚೆನ್ನಾಗಿ ಪೂಜೆ ಮಾಡಿದರು. ನಾವು ಕೂಡ ಹೋಗಿ ಜಾಯ್ನ್ ಆಗಿ ಅಲ್ಲಿ ಮಂಗಳಾರತಿ ಹಾಗೆ ಕಾಯಿ ಒಡೆದು ಧೂಪನ ಹಾಕಿ ಅಲ್ಲಿಂದ ನಾವು ಹೋಗ್ತಾ ಇರೋದು ಅತ್ತೆನ ಎಲ್ಲಿ ಮುಚ್ಚಿದ್ರಲ್ವ ಅಲ್ಲಿ. ಕೆಲವೊಬ್ಬರು ಇದು ಸ್ಮಶಾನನ ಹೇಗೆ ಅಂತ ಹೇಳ್ತಾರೆ. ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಸ್ಮಶಾನಗಳಿರುತ್ತೆ. ಸೊ ಇದು ನಮ್ಮ ಅತ್ತೆ ಮನೆಯಿಂದ ಒಂದು ರೀತಿ ಹೇಗೆ ಅಂದರೆ ಒಂದೂವರೆ ಕಿಲೋಮೀಟರ್ದಲ್ಲಿದೆ ಈ ಒಂದು ಸ್ಮಶಾನ. ಹೇಗಿದ್ರೂ ನಾವು ಬೈ ವಾಕಬಲ್ಲೇ ಹೋಗಬೇಕು, ಗಾಡಿದಲ್ಲಿ ಅಲ್ಲಿ ಇಲ್ಲಿ ಹೋಗೋಕ್ಕಾಗಲ್ಲ. Because ಕೆಲವೊಂದು ತಿಂಡಿಗಳೆಲ್ಲ ಎತ್ಕೊಂಡು ಹೋಗಬೇಕಾದ್ರೆ ನಡ್ಕೊಂಡೇ ಹೋಗಬೇಕು. ಯಾಕಂದರೆ ಮೂರು ದಾರಿಲಿ ಪೂಜೆ ಎಲ್ಲ ಮಾಡೋ ಶಾಸ್ತ್ರಗಳೆಲ್ಲ ಇರುತ್ತಲ್ವ, ಹಾಗಾಗಿ ಅಂತ ಹೇಳಿಬಿಟ್ಟು ನಡ್ಕೊಂಡೇ ಹೋದ್ವಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ಹೋಗೋಷ್ಟೊತ್ತಲ್ಲಿ ಅಲ್ಲಿ ಎಲ್ಲ ಕ್ಲೀನ್ ಮಾಡಿದರು ನಮ್ಮ ಮಾವ, ಹಾಗೆ ನಮ್ಮ ರಿಲೇಟಿವ್ಸ್ ಕೆಲವೊಬ್ಬರು ಎಲ್ಲರೂ ನೀಟಾಗಿ. ಸೊ ಹೋಗಿದ ತಕ್ಷಣ ಈ ಕಲ್ಲೆಲ್ಲ ಸ್ಥಾಪನೆ ಮಾಡಬೇಕಲ್ವ, ಅದಕ್ಕೆಲ್ಲನೂ ಪ್ರಿಪೇರ್ ಮಾಡ್ಕೊಳ್ತಾಯಿದ್ರು. ತುಂಬ ಬಿಸಿಲಿದ್ದಿದ್ದರಿಂದ ನಾನು, ಮಕ್ಕಳು ಹಾಗೆ ನನ್ನ ಕೋ ಸಿಸ್ಟರ್ಸ್ ಎಲ್ಲನೂ ಸೈಡಿಗೆ ಕೂತಿದ್ವಿ. ನನಗೂ ಇಷ್ಟನೇ ಇವ್ರ ಜೊತೆ ಎಲ್ಲ ರಾ ಕ್ಲಿಪ್ಪಿಂಗ್ಸು ಆ್ಯಂಡ್ ಏನೆಲ್ಲ ಮಾತಾಡ್ತೀವಿ ನಾವು ಅದನ್ನೆಲ್ಲ ಹಾಗೆ ಶೇರ್ ಮಾಡಬೇಕು ಅಂತ. ಬಟ್ ಬೇಡ, ಏನು ವಿಷಯ ಇರುತ್ತೋ ಅದನ್ನಷ್ಟೇ ಹಾಗೆ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡಬೇಕು. ಆ್ಯಂಡ್ ನಾನು ಏನು ಹೇಳಬೇಕು ಅಂತ ಇರ್ತೀನೋ ಅದನ್ನು ಶೇರ್ ಮಾಡಿದ್ರೆ ಉತ್ತಮ ಅನ್ನಿಸ್ತು. ಸೊ ಹಾಗಾಗಿ ಆ್ಯಂಡ್ ನಾವು ಈ ಒಂದು ಕಲ್ಲನ್ನು ಅತ್ತೆ ಫೇಸ್ನ ಪ್ರಿಂಟ್ ಮಾಡಿ ಆ್ಯಂಡ್ ಹಾಗೆ ಅವರ ನಿಧನದ ಡೇಟನ್ನು ಮೆನ್ಷನ್ ಮಾಡೋಕ್ಕೆ ಹೇಳಿದ್ವಿ. ಇದನ್ನು ಮಾಡಿಸೋದಕ್ಕೆ approximately two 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 and half K three thousand ಆಯಿತು. ಬಟ್ ಇನ್ನೂ ಕಮ್ಮಿ ಕೂಡ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಮತ್ತು ಇನ್ನೂ ತುಂಬ ಚೆನ್ನಾಗಿ ಶೇಪ್ ಎಲ್ಲ ಇಟ್ಟು, because ನಾವು ಒಂದು ವರ್ಷದ ಒಳಗಡೆ ಗೋರಿ ಕೂಡ ಕಟ್ಟೋದ್ರಿಂದ ಅಲ್ಲಿವರೆಗೂ ಇರಲಿ ಅಂತ ಹೇಳಿ ಚೆನ್ನಾಗಿ ಸಿಮೆಂಟೆಲ್ಲ ಹಾಕಿನೇ ಫಿಕ್ಸ್ ಮಾಡಿದ್ರು. ಅದಾದಮೇಲೆ ಪೂಜೆ ಮಾಡಿ ಹೋಗೋಣ, ಮತ್ತು ಇನ್ನೊಂದು ಟೂ ಡೇಸ್ ನೀರು ಹಾಕಿದ್ರೆ ಫಿಕ್ಸ್ ಆಗುತ್ತೆ ಅಂತ ಹೇಳಿ ಅಲ್ಲಿ ನನ್ನ ಅತ್ತೆ, I mean ನನ್ನ ದೊಡ್ಡಪ್ಪ ಅವರೆಲ್ಲ ಮಾತಾಡ್ಕೊಂಡು ಆದಮೇಲೆ ಪೂಜೆ ಕೂಡ ಶುರು ಮಾಡಿದ್ವಿ. ಆ್ಯಂಡ್ ನೋಡ್ಬೋದು ನಮ್ಮ ನಾದಿನಿ, ನಮ್ಮ ಯಜಮಾನ್ರನ್ನೇ ಕಂಪ್ಲೀಟಾಗಿ ಪೂಜೆ ಎಲ್ಲ ಮಾಡ್ತಾ ಇದ್ದಿದ್ದು. ಮೀನ್ ವೈಲ್ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸನ್ನು ಲಡ್ಡುಗೆ ಶೂಟ್ ಮಾಡ್ಕೊಳಕ್ಕೆ ಹೇಳಿದ್ದೆ, ಅದನ್ನು ಅವ್ನು ಮಾಡ್ತಾ ಇದ್ದಾನೆ.
ಆ್ಯಂಡ್ ಇಲ್ಲಿ ಕೂಡ ಸ್ವಲ್ಪ ಅತ್ತೆಗೆ ಏನೆಲ್ಲ ತಿಂಡಿಗಳಿಷ್ಟ ಅದನ್ನು ಮಾತ್ರ ಹಾಕಿದ್ದೀವಿ. ಊಟ ಎಲ್ಲ ಬಂದು ಒನ್ ಮಂತ್ ಪೂಜೆದಲ್ಲಿ ಹಾಕೋದಿಲ್ಲ. ಮತ್ತು ಪದೇ ಪದೇ ಎಡೆ ಹಾಕೋದು ಆ ಥರ ಎಲ್ಲ ಮಾಡಬಾರ್ದು, ಪೂಜೆ ಅಷ್ಟೇ ಮಾಡಬೇಕು ಅಂತ ದೊಡ್ಡವ್ರು ಹೇಳಿದ್ರಿಂದ ಅದನ್ನಷ್ಟೇ ಫಾಲೋ ಮಾಡ್ತಾಯಿದ್ದೀವಿ. ಆ್ಯಂಡ್ ಧೂಪ ಕೂಡ ಅಂದರೆ ಸಾಂಬ್ರಾಣಿ ಕೂಡ ಹಾಕಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಮಾವ ಅಂತೂ ತುಂಬಾ ನೋವಲ್ಲಿದ್ದರು. ಈಗಿನ ನೋಡ್ತಿದ್ದೀರಲ್ಲ, ಇವರೇ ನಮ್ಮ ಮಾವ. ನಮ್ಮ ಮಾವನ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ. ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲರೂ ಅದನ್ನೇ ಹೇಳೋದು, ಅತ್ತೆ ಇಲ್ಲ ಸಮಯಕ್ಕೆ ನಿಮ್ಮ ಮಾವನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಅಥವಾ ನಮ್ಮ ಮಾವ ಇನ್ನೂ ನೂರು ವರ್ಷ ಚೆನ್ನಾಗಿರಲಿ, ನಮ್ಮ ಮಾವ ಇಲ್ದ ಇಲ್ಲದ ಕಾಲಕ್ಕೆ ನಮ್ಮ ಅತ್ತೆ ಇದ್ದಿದ್ರೆ ಅತ್ತೆನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಸೊ ದೊಡ್ಡವ್ರು ಏನೇ ಹೇಳಿದ್ರು ಈ ಸಮಯದಲ್ಲಿ ನಾವು ಖಂಡಿತವಾಗ್ಲೂ ಕೇಳಲೇಬೇಕಾಗುತ್ತೆ. ಅದೇ ರೀತಿ ನಾನು ರಾಜು ಕೂಡ ಮಾವನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ. ಇನ್ನು ವಿಷಯಕ್ಕೆ ಬರೋದಾದರೆ, ಕೆಲವೊಬ್ಬರು ನನ್ನ ಪೋಸ್ಟ್ಗಳೆಲ್ಲ ನೋಡಿಬಿಟ್ಟು ನಿಮಗೇನು ನೋವೇ ಇಲ್ಲ, ಚೆನ್ನಾಗಿದ್ದೀರಾ, ನೀವೆಲ್ಲ ಮರ್ತು ಬಿಟ್ಟಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಸಿ, ಪ್ಯಾಷನ್ ಅನ್ನೋದು ನಮ್ಮ ಮನಸ್ಸಲ್ಲಿ ಗಟ್ಟಿಯಾಗಿದ್ದಾಗಲೇ ನಾವು ಏನೊಂದೂ ನೋವನ್ನು ಮರೆಯೋದಕ್ಕಾಗೋದು. ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಗುಡ್ಡು ಗುಡ್ಡು, ಯಾರು?
ನಮ್ಮಲ್ಲೂ ನೋವಿದೆ, ನಮಗೂ ನಮ್ಮ ಅತ್ತೆನ ಕಳ್ಕೊಂಡಿರೋದು ಅಷ್ಟೇ ದುಃಖಕರವಾಗಿದೆ.
ನಾನು ನಮ್ಮ ಅಜ್ಜಿನಾ?
ಬಟ್ ಆದರೆ ಹೊರಗಿನ ಅಂದರೆ ಔಟ್ಸೈಡ್ ಕ್ಯಾಮ್ರಾ ಏನು ಹೇಳಿದೆ, ಆನ್ ಕ್ಯಾಮ್ರಾ ಆಫ್ ಕ್ಯಾಮ್ರಾ ಅದನ್ನು ನೋಡಿ ತೀರ್ಮಾನ ಮಾಡಬೇಡಿ, ಆನ್ ಕ್ಯಾಮ್ರಾ, ಓಕೆನಾ?
ಹಾಂ, ಪೂಜೆ ಮಾಡ್ತಾ ಇದೀಯ ಪಪ್ಪ?
ಸೊ ಇದು ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು, because ಇದು ನನಗೆ ತುಂಬ ನನ್ನ ಬಗ್ಗೆ ನನ್ನ ಹತ್ರ ಹೇಳೋಕ್ಕಾಗ್ದಿರೋ ಇದ್ರೂ ಬೇರೆಯವ್ರ ಹತ್ರ ಹೋಗಿ ಆ ಮೂಲಕ ಎಲ್ಲ ನನಗೆ ಕನ್ವೆ ಆಗ್ತಿರೋದ್ರಿಂದ ನಾನು ಈ ಒಂದು ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಯಾರು ಏನೂ ತಪ್ಪಾಗಿ ತಿಳ್ಕೊಳ್ಬೇಡಿ, ನಮ್ಮಲ್ಲೂ ನೋವಿದೆ, ಬಟ್ ನಾವು ಅದನ್ನು ತೋರಿಸ್ಕೊಳ್ತಾ ಇಲ್ಲ. ನಮ್ಮನೇಲೂ ಮಕ್ಕಳಿದ್ದಾರೆ. ಸೊ ಹಾಗಾಗಿ ನಾವು ಏನೇ ಇದ್ರೂ ಅದನ್ನು ಮೀರಿ ದಾಟಿ ನಮಗೂ ಖುಷಿ ಬೇಕು ಅನ್ನೋ ಒಂದು ಸಂದರ್ಭಗಳನ್ನು ನಾವೇ ಸೃಷ್ಟಿ ಮಾಡಿಕೊಂಡು ಸಂತೋಷವಾಗಿದ್ದೀವಿ, ಖುಷಿ ಖುಷಿಯಾಗಿದ್ದೀವಿ. ಬಟ್ ಅತ್ತೆ ಸತ್ತಿರೋ ನೋವು ಖಂಡಿತವಾಗ್ಲೂ ನಮಗೂ ಇದೆ, ನಮಗಿನ್ನ ಹೆಚ್ಚಾಗಿ ರಾಜುಗಿದೆ. ಆ್ಯಂಡ್ ಇನ್ನು ಒಂದು ತಿಂಗಳ ಪೂಜೆಗೆ ನನ್ನ ಫ್ಯಾಮಿಲಿ ಕಡೆಯಿಂದ ಯಾರೂ ಬಂದಿರಲಿಲ್ಲ. ಸೊ ಅದಾದಮೇಲೆ ಇದು ಎರಡನೇ ತಿಂಗಳದ ಪೂಜೆ ಕೂಡ ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಹೇಳಿದ್ನಲ್ವಾ, ಈ ಒಂದು ಬ್ಲಾಗ್ ತುಂಬ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ ಅಂತ. ಸೊ ಇದು ಎರಡು ತಿಂಗಳದ ಪೂಜೆ. ಅಂದರೆ ನಾವು ಪೂಜಾರಿಗಳನ್ನ ಕೇಳಿದಾಗ ಗೋರಿ ಕಟ್ಟೋವರೆಗೂ ವರ್ಷದೊಳಗಡೆ ತಿಂಗಳು ತಿಂಗಳು ಕೂಡ ನಾವು ಪೂಜೆ ಮಾಡಬೇಕು. ಗೋರಿ ಕಟ್ಟಾದ ಮೇಲೆ ವರ್ಷದಲ್ಲಿ ಎರಡು ಸಲ, ಅಂದರೆ ಅವರು ಸತ್ತಿರುವಂತಹ ದಿನಾಂಕ ಟೈಮಲ್ಲಿ ಮತ್ತು ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಅಷ್ಟೇ. ಮತ್ತು ಎಡೆ ಹಾಕೋದು ಎಲ್ಲ ಸಣ್ಣ ಪುಟ್ಟದಾಗಿ ಏನು ಅವ್ರಿಗೆ ಇಷ್ಟ ಇದೆಯೋ ಅದನ್ನು ಮಾಡಿ ಇಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದ್ರು. ಎಲ್ಲ ವಿಚಾರಗಳನ್ನು ಕೇಳ್ಕೊಂಡೇ ನಾವು ಈ ಒಂದು ಕಂಪ್ಲೀಟ್ ಅತ್ತೆ ಪೂಜೆ ಶಾಸ್ತ್ರೋತ್ತರವಾಗಿ ಮಾಡ್ತಾ ಇರೋದು.
ಆ್ಯಂಡ್ ಲಡ್ಡುಗೆ ಆ ದಿನ ಕೆಲವೊಂದು ಪ್ರಾಜೆಕ್ಟ್ಸ್ ಇತ್ತು, ಅಂದರೆ ಲೀಫ್ ಆರ್ಟ್ ಬಗ್ಗೆ ಎಲ್ಲ ಅದನ್ನೆಲ್ಲ ಮಾಡಬೇಕು ಅಂತ ಹಾಗೆ ಅದೊಂದು ಕಡೆ ಪ್ರಿಪೇರ್ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಮತ್ತೊಂದು ಕಡೆ ಇದ್ಕದ ಅವರೆಕಾಳು ಸಾರು ಅಂದರೆ ಅತ್ತೆಗೆ ತುಂಬಾ ಇಷ್ಟ. ಸೊ ಜೊತೆಗೆ ವಡೆ, ಮುದ್ದೆ, ಅನ್ನನ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಆ್ಯಂಡ್ ರಾಜು ಕಬಾಬ್ ಮಾಡೋಣ, ನಾನ್ ವೆಜ್ಜಲ್ಲಿ ಯಾವುದಾದ್ರೂ ಒಂದು ರೆಸಿಪಿನಾದರೂ ಅಂತ ಹೇಳಿದ್ರು. ಸೊ ಎಲ್ಲ ಒಟ್ಟಾರೆ ರೆಡಿ ಮಾಡಿಕೊಂಡು ಅತ್ತೆಗೆ ನಮ್ಮ ಮನೇಲೇ ಸಿಂಪಲಾಗಿ ನಾವು ಎಡೆ ಕೂಡ ಹಾಕ್ತಾಯಿದ್ವಿ. ಸೊ ಯಾ ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಕಂಪ್ಲೀಟ್ ಪೂಜೆ ನಾವು ಹೇಗೆಲ್ಲ ಮಾಡಿದ್ವಿ ಅಂದರೆ, ನೀವು ಅಷ್ಟೇ, ನಾವು ದೇವ್ರಿಗೆ ಮಾಡೋ ಪೂಜೆನೇ ಬೇರೆ ವಿಧಾನಗಳಿರುತ್ತೆ, ದೊಡ್ಡೋರಿಗೆ ಮಾಡೋ ಅಂದರೆ ನಮ್ಮನ್ನು ಅಗಲಿ ಬಿಟ್ಟು ಹೋಗಿರೋರಿಗೆ ಪೂಜೆ ಮಾಡೋ ವಿಧಾನಗಳೇ ಬೇರೆ ಇರುತ್ತೆ. ನಮಗೆ ಹೇಗೆ ತೋಚು ಹೇಗೆ ತೋಚುತ್ತೋ ಅದನ್ನು ಮಾಡೋದಕ್ಕಿಂತ ದೊಡ್ಡೋರು ಏನು ಹೇಳ್ತಾರೆ ಆ್ಯಂಡ್ ಪೂಜಾರಿಗಳನ್ನು ಕೇಳಿ ಈ ಒಂದು ಪೂಜೆಗಳನ್ನು ಮಾಡೋದ್ರಿಂದ, ಯಾಕಂದರೆ ಮುಂದೆ ಬಾಳಿ ಬದುಕಬೇಕಾದವರು ಅವ್ರಿಗೆ ಹೇಗೆ, ಹಿರಿಯರಿಗೆ ಹೇಗೆ ಪೂಜೆ ಮಾಡ್ತೀವೋ ಅವರ ಆಶೀರ್ವಾದ ನಮ್ಮ ಮೇಲೆ ಹೇಗಿರುತ್ತೋ ಹಾಗೆ ನಮ್ಮ ಮುಂದಿನ ದಿನಗಳು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅತ್ತೆದು ಒಂದು ತಿಂಗಳ ಪೂಜೆ ಹೇಗಿತ್ತು ಅಂತ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ. ಆ್ಯಂಡ್ ಯಾ ಇಷ್ಟ ಆಗಿದ್ದರೆ please do hit like, share, comment and subscribe to my channel ಆಯಿತಾ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ಆ್ಯಂಡ್ ಬ್ಯೂಟಿಫುಲ್ ವ್ಲಾಗಲ್ಲಿ. So until take care, miss me and bless me. Lots of love you all. Tata, take care, bye.